ಇಂಡಿ ಪಟ್ಟಣದ ಹೆಸ್ಕಾಂ ಕಚೇರಿಯ ಉಪವಿಭಾಗದ ಆವರಣದಲ್ಲಿ ಅದ್ಧೂರಿಯಾಗಿ ಜರುಗಿದ ಅಂಬೇಡ್ಕರ್ ಅವರ ಜಯಂತಿ. ಹೌದು ವೀಕ್ಷಕರೇ, ದಿನಾಂಕ 14-4-2025ರಂದು ಬೆಳಿಗ್ಗೆ 11 ಗಂಟೆಗೆ ಡಾಕ್ಟರ್ b r Ambedkar ಅವರ 134ನೆಯ ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಹಾಗೂ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅತಿ ವಿಜೃಂಭಣೆಯಿಂದ ಹೆಸ್ಕಾಂ ವಿಭಾಗದ ನೌಕರರು, ವಿವಿಧ ಸಂಘದ ಹಿರಿಯ ಪದಾಧಿಕಾರಿಗಳು ಹಾಗೂ ಗೌರವಾನ್ವಿತ ಅಧಿಕಾರಿ ವರ್ಗದವರು, ಜೊತೆಗೆ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ತಹಶೀಲ್ದಾರರು, ಹೆಸ್ಕಾಂ ಇಲಾಖೆಯ ಮಹಿಳಾ ನೌಕರರು, ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು, ವಿದ್ಯುತ್ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು, ಸಮಸ್ತ ಎಲ್ಲ ನೌಕರರು ಸೇರಿಕೊಂಡು ಅತಿ ವಿಜೃಂಭಣೆಯಿಂದ ಡಾಕ್ಟರ್ b r Ambedkar ಅವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದರು. ನಂತರ ಪಾಲ್ಗೊಂಡ ಹೆಸ್ಕಾಂ ಇಲಾಖೆಯ ಗೌರವಾನ್ವಿತ ಅಧಿಕಾರಿಗಳಿಗೆ, ವಿವಿಧ ಸಂಘದ ಪದಾಧಿಕಾರಿಗಳಿಗೆ, ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳಿಗೆ, ಹಿರಿಯ ಮುಖಂಡರಿಗೆ ಶಾಲು ಹೊದಿಸಿ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಂತರ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಹೌದು ವೀಕ್ಷಕರೇ, ಇನ್ನೂ ಏನೇನು ವ್ಯವಸ್ಥೆ ಮಾಡಿದ್ದಾರೆ, ಯಾರು ಯಾರು ಮಾತನಾಡಿದ್ದಾರೆ ಎಲ್ಲವೂ ನೋಡೋಣ ಬನ್ನಿ.
Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Saṅghaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Dutiyampi dhammaṃ saraṇaṃ gacchāmi. Dutiyampi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. Tatiyampi dhammaṃ saraṇaṃ gacchāmi. Tatiyampi saṅghaṃ saraṇaṃ gacchāmi. Pāṇātipātā veramaṇī sikkhāpadaṃ samādiyāmi. Adinnādānā veramaṇī sikkhāpadaṃ samādiyāmi. Kāmesu micchācārā veramaṇī sikkhāpadaṃ samādiyāmi. Musāvādā veramaṇī sikkhāpadaṃ samādiyāmi. Surāmerayamajja sikkhāpadaṃ samādiyāmi. Sādhu, sādhu, sādhu. Buddhaṃ namāmi, namāmi.
ಸಮಸ್ತ ಇಂಡಿ ವಿಭಾಗದ ಅಧಿಕಾರಿಗಳು ಹಾಗೂ ನೌಕರ ಮಿತ್ರರು, ವಿದ್ಯುತ್ ಗುತ್ತಿಗೆದಾರರು ಹಾಗೂ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಹಾಗೂ ಸಮಸ್ತ ಸಾರ್ವಜನಿಕರಿಗೆ ಡಾಕ್ಟರ್ ಬಿ
ಎಲ್ಲರಿಗೂ ಈ ದೇಶ ಕಂಡ ಮತ್ತು ವಿಶ್ವ ಕಂಡ ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ 134ನೇ ಜಯಂತ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಈ ಫಂಕ್ಷನ್ ಬಗ್ಗೆ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ, ಯಾಕಂದ್ರೆ ಇದು ಮಾತಾಡ್ಬೇಕಾದ್ರೆ ಟೈಮ್ ಭಾಳ ಬೇಕ್ರಿ. ಸೊ 1 ಮಿನಿಟ್ ಮುಗಿಸಂದ್ರೆ ಮುಗಿಸ್ಲಾರ ಸಾಧ್ಯ ಇಲ್ಲ. ಅದಕ್ಕೆ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಹೇಳ್ಬೇಕಂದ್ರೆ ನಾ ಹೇಳ್ದಂಗೆ ಸಾಧ್ಯ ಇಷ್ಟು ಸಣ್ಣ ಇದ್ರಾಗ 1 ಮಿನಿಟ್ ಆಗೋದಿಲ್ಲ. ಆದ್ರೂ ಏನೈತಿ, ಈ ಅಂಬೇಡ್ಕರ್ ಅವರು ಈ ದೇಶಕ್ಕೆ ನೀಡಿದಂತ ಒಂದು ಮಹಾನ್ ಕೊಡುಗೆ, ಸಂವಿಧಾನದ ಒಂದು ಮಹಾನ್ ಕೊಡುಗೆಯನ್ನು ಎಲ್ಲರೂ ನೆನಪಿಸ್ಕೊಳ್ಬೇಕು. ಅವರು ಈ ಹಿಂದೆ ಏನು ತಮ್ಮ ಜೀವನದಲ್ಲಿ ಪಟ್ಟ ಕಷ್ಟಗಳ ರೀತಿ ನಡಿಬೇಕು, ಯಾವ ರೀತಿ ಮುನ್ನಡಿಬೇಕು ಅನ್ನೋ ಒಂದು ಪರಿಕಲ್ಪನೆಯನ್ನು ನೀಡಿದ ಈ ಮಹಾ ಮಾನವತಾವಾದಿಯವರಿಗೆ ನನ್ನ ನಮನಗಳನ್ನು ತಿಳಿಸ್ತಾ ಈ ಒಂದು ಜಯಂತಿ ಉತ್ಸವದ ಒಂದು ಚಿಕ್ಕ ಒಂದು ಮಾತಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಇಂಡಿ ವಿಭಾಗದ ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆ ಇಂಡಿ ವಿಭಾಗದ ಕೇಂದ್ರ ಸಮಿತಿ ಸದಸ್ಯರುಗಳು ಹಾಗೂ ಇಂಡಿ ವಿಭಾಗದ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳ ವತಿಯಿಂದ ಈಗ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮ ಸನ್ಮಾನ ನೆರವೇರಿಸಲಿದ್ದಾರೆ ನಮ್ಮ ಕೇಂದ್ರ ಸಮಿತಿ ಸದಸ್ಯರು ಹಾಗೂ ನಮ್ಮ 466 ಸ್ಥಳೀಯ ಸಮಿತಿಯ ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು. ಈಗ ನಮ್ಮ 659 ಕೇಂದ್ರ ಸಮಿತಿ ಸದಸ್ಯರು ಹಾಗೂ ಸ್ಥಳೀಯ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ವಿದ್ಯುತ್ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳಿಗೆ ಹಾಗೂ ದಲಿತ ಮುಖಂಡರು ಬೇಗನೆ ದಯಮಾಡಿ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳು ಯಾರ್ಯಾರು ಇದ್ದರೂ ದಯಮಾಡಿ ಕುರ್ಚಿ ಮೇಲೆ ಕೂತ್ಕೊಳ್ಬೇಕಾಗಿ ವಿನಂತಿ. ಅದೇ ರೀತಿ ವಿದ್ಯುತ್ ಗುತ್ತಿಗೆದಾರ ಸರ್ ಅವರಿಗೆ ಪ್ರಕಾಶ್ ದೊಡ್ಮನೆ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ.
ಸ್ಥಳೀಯ ಸಮಿತಿ 659 ಪದಾಧಿಕಾರಿಗಳು ಸನ್ಮಾನ ಸ್ವೀಕರಿಸಲಿಕ್ಕೆ ಬರಬೇಕಿಲ್ಲ ಒಳಗಡೆ ಪದಾಧಿಕಾರಿಗಳು ಕೂಡ. ಅದೇ ರೀತಿ 155 155 ಸಂಘದ ವೃತ್ತ ಕಮಿಟಿ ಸದಸ್ಯರು ಶಾಂತುದ್ದೀನ್ ಅವರು.
ನಿಮ್ಮವ್ರು ಯಾರು ಉಳ್ದಾರ ನೋಡ್ರಿ, ಹೆಸರು ಹೇಳೋದಿಲ್ಲ. ಇಲ್ಲ ಇಲ್ಲ ಇದೆ ಇದು
ಇದು ತೊಂದ್ರೆ ಶಾಲಾ.
ಏ ಮನೆ ಸರ್ಕಾರ. ಏ ಪ್ರಶಾಂತ್, ಇದು ಪದಾಧಿಕಾರಿ. ಏ ಶಾಲ್ ತೊಂಬರ. ಮೇಡಮ್, ರೆಕಾರ್ಡ್ ನೋಡ್ರಿ. ತೊಂಬರಿ. ಉಮೇಶ್ ಸರ್ ಬರ್ರಿ. ಲಾಲ್ ಸಿಂಗ್ ಸರ್ ಇದ್ರನ್ರಿ.